Vasanth Giliyar ಅವರು, Vasanth Giliyar ಅವರು, ನಾನ್
ಅದು ನಮ್ಮ
ಮೇಡಮ್ ಕೇಳಿಸ್ತದೆ
ಮಾತಾಡ್ಬೇಡಿ ಅಂತ ಹೇಳಲಿಲ್ಲ ಸರ್.
ಅಲ್ಲ, ನಿಮ್ಮ
ಅಲ್ಲ sir, Dinesh sir, Dinesh sir, Dinesh sir, ನಾನ್ ಮಾತಾಡ್ಬೇಡಿ ಅಂತ ಹೇಳಲಿಲ್ಲ, ಬಟ್ ಅದೊಂದನ್ನೇ ಮಾತಾಡ್ಬೇಡಿ ಅಂತ ಹೇಳ್ತಿದ್ದೀನಿ.
ಉದ್ದೇಶ ನಾನು ಹೇಳೋದು. ಅವರಿಗೆ ಬೈದ್ರೆ ಅವ್ರು ಒಳ್ಳೇದಿದ್ದಾರೆ, ಅವ್ರು ಒಳ್ಳೇದಿದ್ದಾರೆ.
Vasanth Giliyar Vasanth Giliyar ಅವರು ಜಾಯಿನ್ ಆಗಿದ್ದಾರೆ.
ಮೇಡಮ್, ಅದ್ ಯಾರೋ ಒದರ್ತಾ ಇದ್ದಾರೆ, ಅದು ಒಂದು ಸ್ವಲ್ಪ ಮ್ಯೂಟ್ ಮಾಡಿಸಿ ಮೇಡಮ್.
Vasanth Giliyar ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಬಂದೆ ಸರ್, ಬಂದೆ ಸರ್, ಬಂದೆ ಸರ್, ಸರ್ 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 ಬಂದೆ.
ಅಲ್ಲ ಅಲ್ಲ, ಅದೇ ನೀವೀಗ ಮಾಡ್ತಾ ಇರೋದು ಅದೇ ಅಲ್ಲ, ಪ್ರತಿಯೊಂದು ವಿಷಯದಲ್ಲಿ ಇದೇ ಹೇಳ್ತಾ ಇರೋದಲ್ಲ.
Vasanth Giliyar ಅವರೇ ಪ್ರಶ್ನೆ, ಅವ್ರದ್ದು ಮಾತ್ರ ವಾಯ್ಸ್ ಆನ್ ಏರ್ ಇರ್ಲಿ. ಆಯ್ತು ಆಯ್ತು ಸರ್, ಸಮಾಧಾನ. Vasanth Giliyar ಅವರೇ, ಈಗ supreme court ನ ಮುಂದೆ ಎಲ್ಲವನ್ನ ಕೂಡ ವಿವರವಾಗಿ ವಿವರಿಸಲಾಗಿದೆ.
Madam,
ಇಲ್ಲಿ ನೇರವಾಗಿ ನನಗೆ ಗೊತ್ತಿಲ್ಲ, 183 ಅಲ್ಲಿ ವೀರೇಂದ್ರ ಹೆಗ್ಗಡೆ ಅವರ ಹೆಸರು, ಹರ್ಷೇಂದ್ರ ಅವರ ಹೆಸರು ಪ್ರಸ್ತಾಪ ಆಗಿತ್ತೋ ಇಲ್ಲೋ ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ.
yes
ಆದ್ರೆ ಸುಪ್ರೀಂ ಕೋರ್ಟ್ ನ ಮುಂದೆ ಆ ಎಲ್ಲಾ ಹೆಸರುಗಳನ್ನ ಉಲ್ಲೇಖ ಮಾಡಲಾಗಿದೆ. ಸುಪ್ರೀಂ ಕೋರ್ಟ್ ನ ಗಮನಕ್ಕಿದೆ ಚಿನ್ನಯ್ಯ ಯಾರ ಮೇಲೆ ಆರೋಪ ಮಾಡ್ತಿದ್ದಾನೆ ಅಂತ ಹೇಳಿ. ಇದೆಲ್ಲವನ್ನ ಗಮನಿಸಿದ ನಂತರದಲ್ಲೂ ಕೂಡ ಇದು ದುಡ್ಡಿಗೋಸ್ಕರ, ರಾಜಕೀಯಕ್ಕೋಸ್ಕರ, ಪಬ್ಲಿಸಿಟಿಗೋಸ್ಕರ ಮಾಡ್ದಂಗಿದೆ ಅಂತ ಹೇಳಿ ಹೇಳಿದೆ ಅಂತಂದ್ರೆ ಇದನ್ನ ಯಾವ ರೀತಿ ನಾವು ನೋಡ್ಬೇಕು, ಯಾವ ರೀತಿ ಗಮನಿಸಬೇಕು?
yes yes
ನೇರ ನೇರವಾಗಿ ಆರೋಪ ಮಾಡಿದ ಮೇಲೂ ಕೂಡ ಅಂಡರ್ಲೈನ್.
madam, ಈಗ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಇವತ್ತು ಒಂದು ನೋಟಿಸ್ ಅನ್ನ, ಒಂದು ಅರ್ಜಿಯನ್ನ ಸುಪ್ರೀಂ ಕೋರ್ಟಿಗೆ ಅಡ್ವೊಕೇಟ್ ದೀಪಕ್ ಖೋಸ್ಲಾ ಬರೀತಾರೆ.
ಹ್ಮ್
ಮೀಡಿಯಾದವರು ತಪ್ಪು ಉಲ್ಲೇಖವನ್ನ ಮಾಡ್ತಾ ಇದ್ದಾರೆ ಸುಪ್ರೀಂ ಕೋರ್ಟ್ ನ ರಿಟ್ ಪಿಟಿಷನ್ ಬಗ್ಗೆ, PIL ಬಗ್ಗೆ ಅಂತ ಹೇಳಿ.
ಹ್ಮ್
ಇದ್ರ ಬಗ್ಗೆ ಕಾನೂನು ಪ್ರಕಾರವಾದಂತ ಕ್ರಮ ಕೈಗೊಳ್ಳಬೇಕು ಅನ್ನೋ ರೀತಿಯಲ್ಲಿ ಒಂದು ಬೆದರು ಬೊಂಬೆಯನ್ನ ಹರಿಯ ಬಿಡ್ತಾರೆ. ಯಾರು? ದೀಪಕ್ ಖೋಸ್ಲಾ. ಮೊನ್ನೆ ವಿಠಲ್ ಗೌಡ ಮತ್ತೆ ಪುರಂದರ ಗೌಡರ ಪರವಾಗಿ ವಕಾಲತ್ತನ್ನು ಹಾಕಿದಂತ ದೀಪಕ್ ಖೋಸ್ಲಾ.
ಹ್ಮ್
ಇದೇ KV Dhananjay Kerala ಸರ್ಕಾರಕ್ಕೆ ಪತ್ರ ಬರೀತಾರೆ, ನೀವು ತನಿಖೆ ಮಾಡಬೇಕಿದೆ ಅನ್ನೋ ರೀತಿಯಲ್ಲಿ. 2 ವರ್ಷದ ಹಿಂದೆ ಇದೇ KV Dhananjay ಇವರದ್ದೇ ಒಂದು ಯೂಟ್ಯೂಬ್ ನಲ್ಲಿ, ನಾನು ಹೈಕೋರ್ಟ್ ವಕೀಲರು ಇಂಟರ್ವ್ಯೂ ಮಾಡಿದ ನಂತರ ಇವರೊಂದು ಸುಪ್ರೀಂ ಕೋರ್ಟ್ ವಕೀಲರ ಇವರು ಯೂಟ್ಯೂಬ್ ಚಾನೆಲ್ ಅವನೊಬ್ಬ ಇಂಟರ್ವ್ಯೂ ಮಾಡ್ತಾರೆ, ಅದು KV Dhananjay.
ಹ್ಮ್
ಅಂದರೆ ಇದು ಟೋಟಲಿ KV Dhananjay ಈ ತಂಡದ, ಈ ಷಡ್ಯಂತ್ರಕಾರಿಗಳ ಒಂದು ಗುಂಪಿನ ಸದಸ್ಯ ಅಂತ ಬಹಳ ಸ್ಪಷ್ಟ ಆಗ್ತಾ ಇದೆ ಇದರಲ್ಲಿ. ಸುಪ್ರೀಂ ಕೋರ್ಟಿನ ಆದೇಶವನ್ನ ಮರೆಮಾಚಿಸಿ ಬೆಳ್ತಂಗಡಿ ಕೋರ್ಟ್ ನಲ್ಲಿ ಇವರು ಅರ್ಜಿಯನ್ನು ಹಾಕಿಸ್ತಾರೆ ಅಂತ ಹೇಳಿದ್ರೆ ಇದು ಈ ಪ್ರಕರಣದಲ್ಲಿ KV Dhananjay ವಿರುದ್ಧವೂ ಕೂಡ ಕ್ರಮವನ್ನ ಕೈಗೊಳ್ಳಲಿಕ್ಕೆ ಸಾಧ್ಯ ಇದೆ. ಇವತ್ತು ಮಾಜಿ ಪೊಲೀಸ್ ಆಯುಕ್ತರೊಬ್ಬರು ಇದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಸೀನಿಯರ್ ಅಡ್ವೊಕೇಟ್ ಕೂಡ ಇದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾಗಿ ಒಟ್ಟಾರೆ ಇಡೀ ಪ್ರಕರಣ ಏನಿದೆ ಇದು ಒಂದು ದೊಡ್ಡ ಷಡ್ಯಂತ್ರ, ಇದು NIA ತನಿಖೆಗೆ ಲಾಯಕ್ಕಾದಂತ ಒಂದು ಪ್ರಕರಣ.
ಹ್ಮ್
ಧರ್ಮಸ್ಥಳವನ್ನ ಇವರು ಟಾರ್ಗೆಟ್ ಮಾಡ್ಕೊಂಡು ಮಾಡ್ತಿರುವಂತದ್ದು ನಿಮ್ಗೆ ಗೊತ್ತಿರಬಹುದು. ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದಂತ PIL ಕೂಡ ಧರ್ಮಸ್ಥಳದ ಹೆಸರನ್ನು ಉಲ್ಲೇಖ ಮಾಡ್ತಾರೆ ಅವರು, ಅಲ್ಲೊಂದು ಕೋರ್ಟ್ ಅಂದ್ರೆ ಇವರಿಗೆ ಟಾರ್ಗೆಟ್ ಧರ್ಮಸ್ಥಳ ಅನ್ನೋದು ಬಹಳ ಸ್ಪಷ್ಟ ಆಗಿದೆ.
ಹೌದು.
ಚಿನ್ನಯ್ಯ ಸುಳ್ಳು, ಬುರುಡೆ ಸುಳ್ಳು, ಅನನ್ಯ ಸುಳ್ಳು. ನೋಡಿ, ಬುರುಡೆ ತಗೊಂಡ್ ಬಂದ ತಕ್ಷಣ 24 ವರ್ಷದ ಹೆಣ್ಣಿನ ತಲೆ ಬುರುಡೆ ನಂಗೆ FSL ವರದಿ ಬಂದಿದೆ ಅಂತ ಹೇಳಿದವ ಎಲ್ಲಿದ್ದಾನೆ ಇವಾಗ?
ಹ್ಮ್ ಹ್ಮ್
ಎಲ್ಲೋಗಿದ್ದಾನೆ? ಈಗ ನಾನ್ ಕೇಳುವಂತದ್ದು ರಾಜ್ಯ ಸರ್ಕಾರಕ್ಕೆ, ನಮ್ಮ ರಾಜ್ಯದಲ್ಲಿ ನಂಗೊತ್ತಿಲ್ಲ ಗೃಹ ಸಚಿವರಿದ್ದಾರೆ, ಆರ್ಮ್ಸ್ ಆಕ್ಟ್ ಅನ್ನ ಒಂದು ವ್ಯಕ್ತಿಯ ಮೇಲೆ ಹಾಕಲಾಗಿದೆ, ಯಾಕೆ ಇದುವರೆಗೂ ಆತನನ್ನ ಬಂಧಿಸಿಲ್ಲ?
ಒಬ್ಬ ಫೇಸ್ಬುಕ್ ನಲ್ಲಿ ಒಂದು ಪೋಸ್ಟ್ ಅನ್ನ ಹಾಕಿದ ತಕ್ಷಣ, ಶೇರ್ ಮಾಡಿದ ತಕ್ಷಣ ಸುಮೋಟೋ ಕೇಸ್ ಹಾಕುವಂತ ಈ ಇಲಾಖೆ, ಈ ಸರ್ಕಾರ ಇವತ್ತಿಗೂ ಯಾಕೆ ಆಕ್ಷನ್ ತಗೊಳ್ತಾ ಇಲ್ಲ? ಬಂಧನ ಯಾಕೆ ಆಗ್ತಾ ಇಲ್ಲ? ಬಹಳ ಅರ್ಥ ಆಗ್ತಿರುವಂತದ್ದು.
ಸರಿ.
ಏನ್ ಮಾಡ್ತಾ ಇದ್ದಾರೆ ನೋಡಿ ಮೇಡಮ್, ಇಡೀ ಒಂದು ಧಾರ್ಮಿಕ ಶ್ರದ್ಧೆಯನ್ನ ಕದಡಿಸಿದ್ದಾರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಪ್ರೊಪಗಂಡವನ್ನ ಮಾಡಿದ್ದಾರೆ. ಎಷ್ಟು ಮಟ್ಟಿಗೆ ಇದನ್ನು ಒಪ್ಕೊಳ್ಳೋದು, ಎಷ್ಟು ಮಟ್ಟಿಗೆ ಸಹಿಸಿಕೊಳ್ಳೋದು? ಇನ್ನು ಇವರಿಗೆ ಜನರೇ ಬೀದಿಗೆ ಇಳಿದು ಹೊಡಿತಾರೆ, ಇವರಿಗೆ ಜನರೇ ಹೊಡಿತಾರೆ, ಜನರೇ ಕಲ್ಲು ಕರೀತಾರೆ ಇವರು.
ಅಲ್ಲ, ನೀವ್ ಯಾಕೋ AI ವಿಡಿಯೋದವರ ಧಾಟಿಗೆ ಹೋಗ್ತಿದ್ದೀರಾ ಅಂತ ಹೇಳಿ. ಎನಿವೆ ಬೇಡ ಸರ್, ಜನರೆಲ್ಲ ಶಾಂತಿ ಸಮಾಧಾನದಲ್ಲಿ ಇರ್ಲಿ, ಅಟ್ಲೀಸ್ಟ್ ಜನರಿಗೆ ಈ ಕಾನೂನಿನ ವ್ಯವಸ್ಥೆ ಮೇಲೆ ನಂಬಿಕೆ ಇದೆ, ಅದು ಉಳಿಲಿ ಅಂತ ಹೇಳಿ ನಾನು ಕ್ವಿಕ್ ಆಗಿ ನಾರಾಯಣ ಸ್ವಾಮಿ
100% ನಾನು ಹೇಳುವ ಪ್ರತಿ ಮಾತಿಗೂ ಮೇಡಮ್ ಪ್ಲೀಸ್ ಪ್ಲೀಸ್ ಪ್ಲೀಸ್, ನಾನಿವತ್ತು ಒಬ್ಬ ಧಾರ್ಮಿಕ ಶ್ರದ್ಧಾ ಕೇಂದ್ರದ ಬಗ್ಗೆ ಒಂದು ಭಕ್ತಿ ಗೌರವ ಇರುವಂತ ವ್ಯಕ್ತಿಯಾಗಿ ನಾನು ಮಾತಾಡ್ತಾ ಇದ್ದೇನೆ.
ಹೇಳಿ.
ಜನರ ತಾಳ್ಮೆಯನ್ನ ಸರ್ಕಾರವಾಗಲಿ ಯಾರು ಕೂಡ ಪರೀಕ್ಷೆ ಮಾಡಬಾರ್ದು. ನಿಮ್ಮ ಹತ್ರ ಯೂಟ್ಯೂಬ್ ಇದೆ ಅಂತ ಹೇಳಿದ ತಕ್ಷಣ ಬಾಯಿ ಬಂದಂಗ ಮಾತಾಡ್ಬೋದಾ? ಯಾರ ಮೇಲೆ ಬೇಕಾದ್ರೆ ಆರೋಪ ಮಾಡ್ಬೋದಾ? 420 ಅಂತ ಹೇಳ್ಬೋದಾ? ನಾವು ಆರಾಧನೆ ಮಾಡ್ಕೊಂಡಂತ ಒಂದು ಶ್ರದ್ಧಾ ಕೇಂದ್ರದ ಬಗ್ಗೆ, ಆ ಧರ್ಮಾಧಿಕಾರಿಗಳ ಬಗ್ಗೆ, ಆ ಪೀಠಕ್ಕೊಂದು ಗೌರವವನ್ನ ಕೊಡದೆ ಅವಾಚ್ಯ ಶಬ್ದದಿಂದ ನಿಂದಿಸಿದ್ರು ಕೂಡ ಕೇಳ್ಕೊಂಡು ಸುಮ್ಮನಿರ್ಬೇಕು ಅಂತ ಹೇಳಿದ್ರೆ,
ಇವರು ಕಟೀಲ್ ಬಗ್ಗೆ ಅಷ್ಟೆಲ್ಲ ಮಾತಾಡಿದ್ರು, ಅದು ಧರ್ಮ ಕೇಂದ್ರ ಶ್ರದ್ಧಾ ಕೇಂದ್ರ ಆಗ್ಲಿಲ್ವಾ?
ಅಲ್ಲಿ ಯಾರೋ ಒದರ್ತಾ ಇದ್ದಾರೆ, ಮ್ಯೂಟ್
Narayana
ಅಲ್ಲ, ಕಟೀಲ್ ಬಗ್ಗೆ ಇಷ್ಟೆಲ್ಲ ಮಾತಾಡುವಾಗ
ಮಾಡಿ, ನಾನು ಮಾತಾಡ್ತಾ ಇದ್ದೇನೆ ಇಲ್ಲಿ, ನಾನು ಮಾತಾಡ್ತಾ ಇದ್ದಾರೆ,
Swamy sir, Narayana Swamy sir,
ಇರ್ಲಿಲ್ವಾ ಅವರಿಗೆ?
ಅಲ್ಲಿ ಯಾರೋ ಮಾತಾಡ್ತಾ ಇದ್ದಾರೆ,
ವೈಯಕ್ತಿಕವಾಗಿ ನಾನು ಮಾತಾಡಿಲ್ಲ,
ಅಲ್ಲ, ಅವ್ರು
Narayana Swamy sir,
ನಿಮ್ಮ ವೈಯಕ್ತಿಕವಾಗಿ
ಮಾತಾಡಿದ್ರಲ್ಲ,
ಇಷ್ಟ ನನಗೆ ಸಮಯ
ನಾನು ಮಾತಾಡಿಲ್ಲ.
ಅಲ್ಲ
ನಾನು ಮಾತಾಡ್ತಾ ಇದ್ದೀನಪ್ಪ,
ಕಮ್ಮಿ ಇದೆ,
ಈಗ
ನಾವೆಲ್ಲ
ನೀನೇನಂತ
ನನಗೆ ಸಮಯ ತುಂಬಾ
ಮಾತಾಡಿದ್ರು.
ಹೇಳ್ತೀನಿ, ನೀನ್ ಯಾಕೆ
ಕಮ್ಮಿ ಇದೆ.
ಮಾತಾಡಿಲ್ಲ,
ನಾರಾಯಣ ಸ್ವಾಮಿ ಸರ್, ವಿಷಯಗಳು Vasanth Giliyar ಅವರು, Vasanth Giliyar ಅವರು, ನಾನ್ ಮಾತಾಡ್ಬೇಡಿ ಅಂತ
ಧರ್ಮ ಶ್ರದ್ಧಾ ಕೇಂದ್ರ ಅದು ನಮ್ಮ
ಮೇಡಮ್ ಕೇಳಿಸ್ತಾ ಇದೆ
ಹೇಳಲಿಲ್ಲ ಸರ್.
ಬೇರೆ ವಿಚಾರನೆ ಗೊತ್ತಿಲ್ಲ.
ಅಲ್ಲ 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 sir, Dinesh sir, Dinesh sir, Dinesh sir, ನಾನ್ ಮಾತಾಡ್ಬೇಡಿ ಅಂತ ಹೇಳಲಿಲ್ಲ, ಬಟ್ ಅದೊಂದನ್ನೇ ಮಾತಾಡ್ಬೇಡಿ ಅಂತ ಹೇಳ್ತೀನಿ.
ಉದ್ದೇಶ ನಾನು ಹೇಳೋದು ಅವರಿಗೆ ಅವ್ರು ಒಳ್ಳೇದಿದ್ದಾರೆ, ಅವ್ರು ಒಳ್ಳೇದಿದ್ದಾರೆ.
Vasanth Giliyar Vasanth Giliyar ಅವರು ಜಾಯಿನ್ ಆಗಿದ್ದಾರೆ.
ಮೇಡಮ್,
Vasanth Giliyar ಅವರೇ ನಮಸ್ಕಾರ,
ಅವರ
ಅದ್ ಯಾರೋ ಒದರ್ತಾ ಇದ್ದಾರೆ, ಅದು ಒಂದ್ ಸ್ವಲ್ಪ ಮ್ಯೂಟ್ ಮಾಡಿಸಿ ಮೇಡಮ್.
ಕಾರ್ಯಕ್ರಮಕ್ಕೆ ಸ್ವಾಗತ. ಬಂದೆ ಸರ್, ಬಂದೆ ಸರ್, ಬಂದೆ ಸರ್, ಸರ್ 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 ಬಂದೆ.
ಅಲ್ಲ ಅಲ್ಲ, ಅದೇ ನೀವೀಗ ಮಾಡ್ತಾ ಇರೋದು ಅದೇ ಅಲ್ಲ, ಪ್ರತಿಯೊಂದು ವಿಷಯದಲ್ಲಿ ಇದೇ ಹೇಳ್ತಾ ಇರೋದಲ್ಲ.
Vasanth Giliyar ಅವ್ರಿಗೆ ಪ್ರಶ್ನೆ, ಅವ್ರದ್ದು ಮಾತ್ರ ವಾಯ್ಸ್ ಆನ್ ಏರ್ ಇರ್ಲಿ. ಆಯ್ತು ಆಯ್ತು ಸರ್, ಸಮಾಧಾನ. Vasanth Giliyar ಅವರೇ, ಈಗ supreme court ನ ಮುಂದೆ ಎಲ್ಲವನ್ನ ಕೂಡ ವಿವರವಾಗಿ ವಿವರಿಸಲಾಗಿದೆ.
Madam,
ಇಲ್ಲಿ ನೇರವಾಗಿ ನನಗೆ ಗೊತ್ತಿಲ್ಲ, 183 ಅಲ್ಲಿ ವೀರೇಂದ್ರ ಹೆಗ್ಗಡೆ ಅವರ ಹೆಸರು, ಹರ್ಷೇಂದ್ರ ಅವರ ಹೆಸರು ಪ್ರಸ್ತಾಪ ಆಗಿತ್ತೋ ಇಲ್ಲೋ ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ.
yes
ಆದ್ರೆ ಸುಪ್ರೀಂ ಕೋರ್ಟ್ ನ ಮುಂದೆ ಆ ಎಲ್ಲಾ ಹೆಸರುಗಳನ್ನ ಉಲ್ಲೇಖ ಮಾಡಲಾಗಿದೆ. ಸುಪ್ರೀಂ ಕೋರ್ಟ್ ನ ಗಮನಕ್ಕಿದೆ ಚಿನ್ನಯ್ಯ ಯಾರ ಮೇಲೆ ಆರೋಪ ಮಾಡ್ತಿದ್ದಾನೆ ಅಂತ ಹೇಳಿ. ಇದೆಲ್ಲವನ್ನ ಗಮನಿಸಿದ ನಂತರದಲ್ಲೂ ಕೂಡ ಇದು ದುಡ್ಡಿಗೋಸ್ಕರ, ರಾಜಕೀಯಕ್ಕೋಸ್ಕರ, ಪಬ್ಲಿಸಿಟಿಗೋಸ್ಕರ ಮಾಡ್ದಂಗಿದೆ ಅಂತ ಹೇಳಿ ಹೇಳಿದೆ ಅಂತಂದ್ರೆ ಇದನ್ನ ಯಾವ ರೀತಿ ನಾವು ನೋಡ್ಬೇಕು, ಯಾವ ರೀತಿ ಗಮನಿಸಬೇಕು?
yes yes
ನೇರ ನೇರವಾಗಿ ಆರೋಪ ಮಾಡಿದ ಮೇಲೂ ಕೂಡ ಅಂಡರ್ಲೈನ್.
madam, ಈಗ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಇವತ್ತು ಒಂದು ನೋಟಿಸ್ ಅನ್ನ, ಒಂದು ಅರ್ಜಿಯನ್ನ ಸುಪ್ರೀಂ ಕೋರ್ಟಿಗೆ ಅಡ್ವೊಕೇಟ್ ದೀಪಕ್ ಖೋಸ್ಲಾ ಬರೀತಾರೆ. ಮೀಡಿಯಾದವರು ತಪ್ಪು ಉಲ್ಲೇಖವನ್ನ ಮಾಡ್ತಾ ಇದ್ದಾರೆ ಸುಪ್ರೀಂ ಕೋರ್ಟ್ ನ ರಿಟ್ ಪಿಟಿಷನ್ ಬಗ್ಗೆ, PIL ಬಗ್ಗೆ ಅಂತ ಹೇಳಿ. ಇದ್ರ ಬಗ್ಗೆ ಕಾನೂನು ಪ್ರಕಾರವಾದಂತ ಕ್ರಮ ಕೈಗೊಳ್ಳಬೇಕು ಅನ್ನೋ ರೀತಿಯಲ್ಲಿ ಒಂದು ಬೆದರು ಬೊಂಬೆಯನ್ನ ಹರಿಯ ಬಿಡ್ತಾರೆ. ಯಾರು? ದೀಪಕ್ ಖೋಸ್ಲಾ. ಮೊನ್ನೆ ವಿಠಲ್ ಗೌಡ ಮತ್ತೆ ಪುರಂದರ ಗೌಡರ ಪರವಾಗಿ ವಕಾಲತ್ತನ್ನು ಹಾಕಿದಂತ ದೀಪಕ್ ಖೋಸ್ಲಾ.
ಹ್ಮ್
ಇದೇ KV Dhananjay Kerala ಸರ್ಕಾರಕ್ಕೆ ಪತ್ರ ಬರೀತಾರೆ, ನೀವು ತನಿಖೆ ಮಾಡಬೇಕಿದನ್ನೋ ರೀತಿಯಲ್ಲಿ. 2 ವರ್ಷದ ಹಿಂದೆ ಇದೇ KV Dhananjay ಇವರದ್ದೇ ಒಂದು ಯೂಟ್ಯೂಬ್ ನಲ್ಲಿ, ನಾನು ಹೈಕೋರ್ಟ್ ವಕೀಲರು ಇಂಟರ್ವ್ಯೂ ಮಾಡಿದ ನಂತರ ಇವರೊಂದು ಸುಪ್ರೀಂ ಕೋರ್ಟ್ ವಕೀಲರ ಇವರು ಯೂಟ್ಯೂಬ್ ಚಾನೆಲ್ ಅವರೊಬ್ಬ ಇಂಟರ್ವ್ಯೂ ಮಾಡ್ತಾರೆ, ಅದು KV Dhananjay.
ಹ್ಮ್
ಅಂದರೆ ಇದು ಟೋಟಲಿ KV Dhananjay ಈ ತಂಡದ, ಈ ಷಡ್ಯಂತ್ರಕಾರಿಗಳ ಒಂದು ಗುಂಪಿನ ಸದಸ್ಯ ಅಂತ ಬಹಳ ಸ್ಪಷ್ಟ ಆಗ್ತಾ ಇದೆ ಇದರಲ್ಲಿ. ಸುಪ್ರೀಂ ಕೋರ್ಟಿನ ಆದೇಶವನ್ನ ಮರೆಮಾಚಿಸಿ ಬೆಳ್ತಂಗಡಿ ಕೋರ್ಟ್ ನಲ್ಲಿ ಇವರು ಅರ್ಜಿಯನ್ನು ಹಾಕಿಸ್ತಾರೆ ಅಂತ ಹೇಳಿದ್ರೆ, ಇದು ಇದು ಈ ಪ್ರಕರಣದಲ್ಲಿ KV Dhananjay ವಿರುದ್ಧವೂ ಕೂಡ ಕ್ರಮವನ್ನ ಕೈಗೊಳ್ಳಲಿಕ್ಕೆ ಸಾಧ್ಯ ಇದೆ. ಇವತ್ತು ಮಾಜಿ ಪೊಲೀಸ್ ಆಯುಕ್ತರೊಬ್ಬರು ಇದನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಸೀನಿಯರ್ ಅಡ್ವೊಕೇಟ್ ಕೂಡ ಇದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾಗಿ ಒಟ್ಟಾರೆ ಇಡೀ ಪ್ರಕರಣ ಏನಿದೆ ಇದು ಒಂದು ದೊಡ್ಡ ಷಡ್ಯಂತ್ರ, ಇದು NIA ತನಿಖೆಗೆ ಲಾಯಕ್ಕಾದಂತ ಒಂದು ಪ್ರಕರಣ.
ಹ್ಮ್
ಧರ್ಮಸ್ಥಳವನ್ನ ಇವರು ಟಾರ್ಗೆಟ್ ಮಾಡಿಕೊಂಡು ಮಾಡ್ತಿರುವಂತದ್ದು ನಿಮ್ಗೆ ಗೊತ್ತಿರಬಹುದು. ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದಂತ PIL ಕೂಡ ಧರ್ಮಸ್ಥಳದ ಹೆಸರನ್ನು ಉಲ್ಲೇಖ ಮಾಡ್ತಾರೆ ಅವರು.
ಹೌದು.
ಅಲ್ಲೊಂದು ಕೋರ್ಟ್ ಅಂದ್ರೆ ಇವರಿಗೆ ಟಾರ್ಗೆಟ್ ಧರ್ಮಸ್ಥಳ ಅನ್ನೋದು ಬಹಳ ಸ್ಪಷ್ಟ ಆಗಿದೆ. ಚಿನ್ನಯ್ಯ ಸುಳ್ಳು, ಬುರುಡೆ ಸುಳ್ಳು, ಅನನ್ಯ ಸುಳ್ಳು. ನೋಡಿ, ಬುರುಡೆ ತಗೊಂಡ್ ಬಂದ ತಕ್ಷಣ 24 ವರ್ಷದ ಹೆಣ್ಣಿನ ತಲೆ ಬುರುಡೆ ನಂಗೆ FSL ವರದಿ ಬಂದಿದೆ ಅಂತ ಹೇಳಿದವ ಎಲ್ಲಿದ್ದಾರೆ ಇವಾಗ?
ಹ್ಮ್ ಹ್ಮ್
ಎಲ್ಲೋಗಿದ್ದಾನೆ? ಈಗ ನಾನು ಕೇಳುವಂತದ್ದು ರಾಜ್ಯ ಸರ್ಕಾರಕ್ಕೆ, ನಮ್ಮ ರಾಜ್ಯದಲ್ಲಿ ನಂಗೊತ್ತಿಲ್ಲ ಗೃಹ ಸಚಿವರಿದ್ದಾರೆ, ಆರ್ಮ್ಸ್ ಆಕ್ಟ್ ಅನ್ನ ಒಂದು ವ್ಯಕ್ತಿಯ ಮೇಲೆ ಹಾಕಲಾಗಿದೆ, ಯಾಕೆ ಇದುವರೆಗೂ ಆತನನ್ನ ಬಂಧಿಸಿಲ್ಲ? ಒಬ್ಬ ಫೇಸ್ಬುಕ್ ನಲ್ಲಿ ಒಂದು ಪೋಸ್ಟ್ ಅನ್ನ ಹಾಕಿದ ತಕ್ಷಣ, ಶೇರ್ ಮಾಡಿದ ತಕ್ಷಣ ಸುಮೋಟೋ ಕೇಸ್ ಹಾಕುವಂತ ಈ ಇಲಾಖೆ, ಈ ಸರ್ಕಾರ ಇವತ್ತಿಗೂ ಯಾಕೆ ಆಕ್ಷನ್ ತಗೊಳ್ತಾ ಇಲ್ಲ?
ಹ್ಮ್
ಬಂಧನ ಯಾಕೆ ಆಗ್ತಾ ಇಲ್ಲ?
ಹ್ಮ್ ಸರಿ.
ಬಹಳ ಅರ್ಥ ಆಗ್ತಿರುವಂತದ್ದು. ಏನ್ ಮಾಡ್ತಾ ಇದ್ದಾರೆ ನೋಡಿ ಮೇಡಮ್, ಇಡೀ ಒಂದು ಧಾರ್ಮಿಕ ಶ್ರದ್ಧೆಯನ್ನ ಕದಡಿಸಿದ್ದಾರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಪ್ರೊಪಗಂಡವನ್ನ ಮಾಡಿದ್ದಾರೆ.
ಹ್ಮ್
ಎಷ್ಟು ಮಟ್ಟಿಗೆ ಇದನ್ನು ಒಪ್ಕೊಳ್ಳೋದು, ಎಷ್ಟು ಮಟ್ಟಿಗೆ ಸಹಿಸಿಕೊಳ್ಳೋದು? ಇನ್ನು ಇವರಿಗೆ ಜನರೇ ಬೀದಿಗೆ ಇಳಿದು ಹೊಡಿತಾರೆ, ಇವರಿಗೆ ಜನರೇ ಹೊಡಿತಾರೆ, ಜನರೇ ತಲೆ ತಿರುಗ್ತಾರೆ ಇವರು.
ಅಲ್ಲ, ನೀವ್ ಯಾಕೋ AI ವಿಡಿಯೋದವರ ಧಾಟಿಗೆ ಹೋಗ್ತಿದ್ದೀರಾ ಅಂತ ಹೇಳಿ. ನೀವೇ ಬೇಡ ಸರ್, ಜನರೆಲ್ಲ ಶಾಂತಿ ಸಮಾಧಾನದಲ್ಲಿರ್ಲಿ, ಅಟ್ಲೀಸ್ಟ್ ಜನರಿಗೆ ಈ ಕಾನೂನಿನ ವ್ಯವಸ್ಥೆ ಮೇಲೆ ನಂಬಿಕೆ ಇದೆ, ಅದು ಉಳಿಲಿ ಅಂತ ಹೇಳಿ ನಾನು ಕ್ವಿಕ್ ಆಗಿ ನಾರಾಯಣ ಸ್ವಾಮಿ
100% ನಾನು ಹೇಳುವ ಪ್ರತಿ ಮಾತಿಗೂ ಮೇಡಮ್ ಪ್ಲೀಸ್ ಪ್ಲೀಸ್ ಪ್ಲೀಸ್, ನಾನಿವತ್ತು ಒಬ್ಬ ಧಾರ್ಮಿಕ ಶ್ರದ್ಧಾ ಕೇಂದ್ರದ ಬಗ್ಗೆ ಒಂದು ಭಕ್ತಿ ಗೌರವ ಇರುವಂತ ವ್ಯಕ್ತಿಯಾಗಿ ನಾನು ಮಾತಾಡ್ತಾ ಇದ್ದೇನೆ.
ಹೇಳಿ.
ಜನರ ತಾಳ್ಮೆಯನ್ನ ಸರ್ಕಾರವಾಗಲಿ ಯಾರು ಕೂಡ ಪರೀಕ್ಷೆ ಮಾಡಬಾರ್ದು.
ಹ್ಮ್
ನಿಮ್ಮ ಹತ್ರ ಯೂಟ್ಯೂಬ್ ಇದೆ ಅಂತ ಹೇಳಿದ ತಕ್ಷಣ ಬಾಯಿ ಬಂದಾಗ ಮಾತಾಡ್ಬೋದಾ? ಯಾರ ಮೇಲೆ ಬೇಕಾದ್ರೆ ಆರೋಪ ಮಾಡ್ಬೋದಾ?
ಹ್ಮ್
420 ಅಂತ ಹೇಳ್ಬೋದಾ? ನಾವು ಆರಾಧನೆ ಮಾಡ್ಕೊಂಡಂತ ಒಂದು ಶ್ರದ್ಧಾ ಕೇಂದ್ರದ ಬಗ್ಗೆ, ಆ ಧರ್ಮಾಧಿಕಾರಿಗಳ ಬಗ್ಗೆ, ಆ ಪೀಠಕ್ಕೊಂದು ಗೌರವವನ್ನ ಕೊಡದೆ ಅವಾಚ್ಯ ಶಬ್ದದಿಂದ ನಿಂದಿಸಿದ್ರು ಕೂಡ ಕೇಸ್ ಕೊಟ್ಟು ಸುಮ್ಮನಿರ್ಬೇಕು ಅಂತ ಹೇಳಿದ್ರೆ,
ಇವರು ಕಟೀಲ್ ಬಗ್ಗೆ ಅಷ್ಟೆಲ್ಲ ಮಾತಾಡಿದ್ರು, ಅದು ಧರ್ಮ ಕೇಂದ್ರ ಶ್ರದ್ಧಾ ಕೇಂದ್ರ ಆಗ್ಲಿಲ್ವಾ?
ಅಲ್ಲಿ ಯಾರೋ ಒದರ್ತಾ ಇದ್ದಾರೆ, ಮ್ಯೂಟ್
Narayan
ಅಲ್ಲ, ಕಟೀಲ್ ಬಗ್ಗೆ ಇಷ್ಟೆಲ್ಲ ಮಾತಾಡುವಾಗ
ಮಾಡಿ, ನಾನು ಮಾತಾಡ್ತಾ ಇದ್ದೇನೆ ಇಲ್ಲಿ,
Swamy,
ಇರ್ಲಿಲ್ವಾ ಅವರಿಗೆ?
ನಾನು ಮಾತಾಡ್ತಾ ಇದ್ದೇನೆ, ಯಾರೋ ಮಾತಾಡ್ತಾ ಇದ್ದಾರೆ,
Narayan Swamy sir, Narayan Swamy sir, ಇರ್ಷಾದ್, ನನಗೆ ಸಮಯ ಕಮ್ಮಿ
ಅಲ್ಲ, ಅವ್ರು ಮಾತಾಡಿದ್ರಲ್ಲ, ಅಲ್ಲ ಅವ್ರು
ನಾನು ಮಾತಾಡ್ತಾ ಇದ್ದೇನೆ,
ಇದೆ.
ನನಗೆ ಸಮಯ ತುಂಬಾ ಕಮ್ಮಿ ಇದೆ.
ಯಾಕೆ ಅದೆಲ್ಲ
ನಾರಾಯಣ ಸ್ವಾಮಿ ಸರ್, ವಿಷಯ.
ಧರ್ಮ ಶ್ರದ್ಧಾ ಕೇಂದ್ರ.